ಹಾಯ್, ಹಲೋ, ನಮಸ್ತೆ, welcome to Mom and Son's Creation YouTube channel. ವೀಕ್ಷಕರೇ, ನಿಮಗೆ ನಾನಿವತ್ತು ಆ, ಸಣ್ಣದಾಗಿ ಸಹ್ಯಾದ್ರಿ ನರ್ಸರಿಯ ಟೂರ್, ಒಂದು ಸಣ್ಣ ಟೂರ್ ಥರ ತೋರಿಸ್ತಾ ಇದ್ದೇನೆ. ಬಂದಂಥ ಒಂದು ಆ, ವಿಶೇಷತೆ ಏನು ಅಂತ ಹೇಳಿದರೆ, ಮಲ್ಲಿಗೆ ಸಸಿ ಬಂದಿದೆ. ಒಂದೂವರೆ ಸಾವಿರ ಮಲ್ಲಿಗೆ ಗಿಡ ಬಂದಿದೆ. ಒಳ್ಳೆ ತಳಿಯ, ನಾನು ಯಾವ ರೀತಿಯ ಮಲ್ಲಿಗೆ ಗಿಡ ಹಾಕಿದ್ದೇನೆ ಅದೇ ಬ್ರ್ಯಾಂಡಿದು, ಅದೇ ಇದರದ್ದು ತಳಿದು ಗಿಡ ಬಂದಿದೆ. ಸೊ ತುಂಬ ಜನ ಕಾತ್ರದಿಂದ ಕಾಯ್ತಾ ಇದ್ರಿ, ನಮಗೆ ಮಲ್ಲಿಗೆ ಗಿಡ ಸ್ಟಾಕ್ ಇಲ್ಲ ಅಂತ. ಸೊ ಯಾರೆಲ್ಲ ಅಷ್ಟೊಂದು ಇದರಿಂದ ಕಾಯ್ತಾ ಇದ್ದಾರೆ ಅವರೆಲ್ಲ ಇವಾಗಲೇ ಬರ್ಬೋದು. ಸಹ್ಯಾದ್ರಿ ನರ್ಸರಿಯಲ್ಲಿ ಒಂದೂವರೆ ಸಾವಿರ ಮಲ್ಲಿಗೆ ಸಸಿಗಳು ಬಂದಿದೆ. ಒಂದು ಸಸಿಗೆ ಅರವತ್ತೈದು ರೂಪಾಯಿ. ಒಳ್ಳೇದಿದೆ ಗಿಡ, ತುಂಬ ಚೆನ್ನಾಗಿದೆ. ಸೊ ನಿಮಗೆ ಯಾರಿಗೆಲ್ಲ ಮಲ್ಲಿಗೆ ಗಿಡ ಬೇಕು ಅಂತಿದೆ ಅವರೆಲ್ಲ ಬಂದು ಮಲ್ಲಿಗೆ ಸಸಿ ತಗೊಳ್ಬೋದು ವೀಕ್ಷಕರೇ. ಅದರ ಅದರ ನಂತರ ನಾನು ಇಲ್ಲಿ ಬೇರೆ ಯಾವುದೆಲ್ಲ ವೆರೈಟೀಸ್ ಆಫ್ ಗಿಡಗಳು, ಪ್ಲ್ಯಾಂಟ್ಸ್ ಅವೈಲೇಬಲ್ ಇದೆ, ಅದನ್ನೆಲ್ಲ ನಾನು ನಾನು ನಿಮಗೆ ಟೂರ್ ಥರ ತೋರಿಸ್ತೇನೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಿಮಗೆ ಮಲ್ಲಿಗೆ ಸಸಿ ಅಲ್ಲದೆ ಬೇರೆ ಯಾವುದಾದ್ರೂ ಗಿಡದ ಅವಶ್ಯಕತೆ ಇದೆ ಅಂತ ಹೇಳಿದರೆ ನೀವು ನ- ಸಹ್ಯಾದ್ರಿ ನರ್ಸರಿಗೆ ವಿಸಿಟ್ ಮಾಡ್ಬೋದು. ಇಲ್ಲಿ ಜೀವನ್ ಅಂತ ಇದ್ದಾನೆ. ಆಲ್ರೆಡಿ ನಾನು ಫಸ್ಟ್ ಇದರಲ್ಲಿ ಒಂದು ಸಹ್ಯಾದ್ರಿ ನರ್ಸರಿದು ತಮ್ನೇಲಲ್ಲಿ ವಿಡಿಯೋಲಿ ಫೋಟೋ ಹಾಕಿದ್ದೇನೆ. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ. ಸೊ ನೀವು ಅದನ್ನು ಕಾಲ್ ಮಾಡಿ ಕೇಳ್ಬೋದು ವೀಕ್ಷಕರೇ. ನೋಡಿ ವೀಕ್ಷಕರೇ, ಮಲ್ಲಿಗೆ ಗಿಡ ಬಂದಿದೆ. ತುಂಬಾ ಜನರು ಕಾಯ್ತಾ ಇದ್ರಿ ಅಲ್ಲ ಮಲ್ಲಿಗೆ ಗಿಡ ಬಗ್ಗೆ. ಸೊ ನೋಡಿ, ಒಳ್ಳೊಳ್ಳೆ ಮಲ್ಲಿಗೆ ಗಿಡ ಬಂದಿದೆ. ಯಾರಿಗೆಲ್ಲ ಮಲ್ಲಿಗೆ ಬೇಕು, ಸೊ ಎಲ್ಲರೂ ಬಂದು ತಗೊಳ್ಬಹುದು. ತುಂಬಾ ಒಳ್ಳೆ ಉಂಟು ನೋಡಿ. ಎರಡೆರಡು ಕಡ್ಡಿ ಉಂಟು ಒಂದೊಂದು ಗಿಡದಲ್ಲಿ. ನೋಡಿ, ಎರಡೆರಡು ಕಡ್ಡಿ ಇರುವಂತ ಗಿಡಗಳೆಲ್ಲ ಇದೆ. ತುಂಬಾ ಒಳ್ಳೇದುಂಟು. ಟೋಟಲ್ ಎರಡು ಸಾವಿರ ಗಿಡ ಬಂದಿದೆ. ಯಾರಿಗೆಲ್ಲ ಯಾರಿಗೆಲ್ಲ ಗಿಡ ಬೇಕು, ಸೊ ಬರ್ಬಹುದು. ಬಂದು ಈಗ್ಲೇ ತಕೊಂಡ್ರೆ ಒಳ್ಳೊಳ್ಳೆ ಗಿಡ ಸಿಗ್ತದೆ. ರೇಟ್ ಎಲ್ಲ ಅವರ ಹತ್ರ ಕೇಳಿ ಎಷ್ಟು ಅಂತ, ನನ್ಗೆ ಅದು ಐಡಿಯಾ ಇಲ್ಲ.
ಸಾಲ್ ಕರೆಕ್ಟ್ ಇದೆ.
ನೋಡಿ ವೀಕ್ಷಕರೇ, ಮಲ್ಲಿಗೆ ಗಿಡ ಮಾತ್ರ ಅಲ್ಲ, ಲೋಟಸ್ ಪ್ಲಾಂಟ್ ಬಂದಿದೆ. ತುಂಬಾ ಚೆನ್ನಾಗಿದೆ. ರೆಡ್ ಕಲರ್ ಇದೆ ನೋಡಿ. Wow, super red colour lotus. ಇದು ತುಂಬಾ ಒಳ್ಳೇದು ವೀಕ್ಷಕರೇ ಮನೆಯಲ್ಲಿ ಇಟ್ರೆ. ನೋಡಿ, ಇಲ್ಲಿ ವೈಟ್ ಕಲರ್ ಇದೆ. ಇದರ ಬೆಲೆ ಆಲ್ರೆಡಿ ಇಲ್ಲಿ ಬರ್ದಿಟ್ಟಿದ್ದಾರೆ.
ಒಳ್ಳೆ ಒಳ್ಳೆ ಗಿಡಗಳಿದೆ ವೀಕ್ಷಕರೇ. ಗಿಡ ತಗೋಬೇಕಾದ್ರೆ ನೀವು ಇಲ್ಲೇ ಬರ್ಬೇಕು. ಅದು ಎಲ್ಲಿ ಅಂತ ಹೇಳಿದ್ರೆ ಸಹ್ಯಾದ್ರಿ ನರ್ಸರಿ. ಎಲ್ರು ಕೇಳ್ತೀರಿ ಎಲ್ಲಿ ಬರತ್ತೆ ಅಂತ, ಪಂಪ್ ವೆಲ್ ಅಲ್ಲಿ ಬರ್ತದೆ. ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇದ್ರಲ್ಲಿದೆ. ಸರಿಯಾಗಿ ವಿಡಿಯೋ ನೋಡಿದ್ರೆ ಎಲ್ಲ ಗೊತ್ತಾಗ್ತದೆ. ಹಾಗೆ ನೋಡಿ ಮಲ್ಲಿಗೆ ಗಿಡಗಳು ಬಂದಿದೆ. ಮಲ್ಲಿಗೆ ಗಿಡ ಆಲ್ರೆಡಿ ಇವಾಗ ಅದರ ರೆಗ್ಯುಲರ್ ಪ್ಲೇಸ್ಗೆ ಕೊಂಡೋಗ್ತಾ ಇದ್ದಾರೆ. ಒಟ್ಟು ಎರಡು ಸಾವಿರ ಮಲ್ಲಿಗೆ ಗಿಡಗಳು ಬಂದಿದೆ. ತುಂಬಾ ಒಳ್ಳೆ ಇದೆ ವೀಕ್ಷಕರೇ. ಯಾರೆಲ್ಲ ತುಂಬಾ ದಿವಸದಿಂದ ಕಾಯ್ತಾ ಇದ್ರೆ, ಹೇಳ್ತಾ ಇದ್ರಿ ನನ್ಗೆ ಮಲ್ಲಿಗೆ ಗಿಡ ಬೇಕು ಮೇಡಮ್ ಅಂತ. ಸೊ ನನ್ನ ಹತ್ರ ಕೇಳಿದ್ರೆ ಏನ್ ಗೊತ್ತಾಗುತ್ತೆ, ನಾನ್ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡ್ಬೋದು ಅಷ್ಟೇನೆ ವಿನಃ ಇಷ್ಟು ಒಳ್ಳೆ ಮಲ್ಲಿಗೆ ಗಿಡ, ಇಷ್ಟು ಒಳ್ಳೆ ಇಳುವರಿ ಕೊಡುವ ಮಲ್ಲಿಗೆ ಗಿಡ ಬೇರೆ ಎಲ್ಲೂ ಸಿಗೋದಿಲ್ಲ. ಅದು ಸಹ್ಯಾದ್ರಿ ನರ್ಸರಿಯಲ್ಲಿ ಮಾತ್ರ. ಸೊ ನಾನು ಇದ್ರದ್ದೇನು ಅಡ್ವರ್ಟೈಸ್ಮೆಂಟ್ ಹಾಕೋದಂತಲ್ಲ, ನಿಮಗೆ ಯೂಸ್ಫುಲ್ ಆಗ್ಲಿ ಅಂತ ನಾನು ಈ ವಿಡಿಯೋ ಹಾಕ್ತಾ ಇದ್ದೇನೆ ವೀಕ್ಷಕರೇ. ಸೊ ಎಲ್ರು ಸಹ ಯಾರಿಗೆಲ್ಲ ಮಲ್ಲಿಗೆ ಗಿಡ ಬೇಕು, so they can come and purchase. ನೋಡಿ ಇಲ್ಲೊಂದು ಬಹಳ ಚೆನ್ನಾಗಿದೆ ಬೋನ್ಸಾಯಿ ಅಂತ. ಅಷ್ಟು ಮಾತ್ರ ಅಲ್ಲ, ಮಲ್ಲಿಗೆ ಗಿಡ ಮಾತ್ರ ಅಲ್ಲ ವೀಕ್ಷಕರೇ, ಬೇರೆ ಬೇರೆ ಸಸಿಗಳು ತುಂಬಾ ಒಳ್ಳೇದಿದೆ. ತುಂಬಾ ಜನ ಕೇಳ್ತಾ ಇದ್ರು, ನಾನೊಂದು ಚಿಕ್ಕ ಪ್ಲಾಂಟ್ ಕೊಂಡೋಗಿದ್ದೆ. ಹಾಯ್ ಮಲ್ಲಿಗೆ ಗಿಡ ಬರ್ತೀನಿ ನಾನು ಬಂದಿಜಾರ್ ಬೇಗ ಬಲ್ಲೆ ಬಂದಿದ್ದು.
ಹಾಯ್.
ನೋಡಿ ಇಲ್ಲಿ ನೋಡಿ ದುಂಡು <laughs> ನೋಡಿ ದುಂಡು ಮಲ್ಲಿಗೆ, ಇದು ಮೈಸೂರು ಮಲ್ಲಿಗೆ.
ಇದು ಕೆಲ ಸಮಯ ಬರಂದಿಲ್ಲ.
ಇದ್ರ ಬಗ್ಗೆ ನಿಮ್ಗೆ ಒಂದು ನಾನು ಶಾರ್ಟ್ಸ್ ಹಾಕ್ತೇನೆ. ಮೈಸೂರು ಮಲ್ಲಿಗೆ ನೋಡಿ, ಬೆಂಗಳೂರು ಮಲ್ಲಿಗೆ ಎಲ್ಲ ಈ ತರಾನೇ ಇರ್ತದೆ. ಇದೊಂದು ನೋಡಿ
ಕ್ಯಾಕ್ಟಸ್.
ಕ್ಯಾಕ್ಟಸ್ ಇದೆ. ಎಲ್ಲ ಟೈಪ್ ಇದ್ದು ನಿಮ್ಗೆ ಯಾವ್ದು ಎಲ್ಲ ಟೈಪ್ ಇದ್ದು ಗಿಡಗಳು ಇಲ್ಲಿ ಅವೈಲೇಬಲ್ ಇದೆ ವೀಕ್ಷಕರೇ. ಅದು ನನ್ಗೆ ತುಂಬಾ ಖುಷಿ ಅನ್ಸೋದು, ಕೊಂಡೋದ್ ನಂತರ ಒಳ್ಳೆ ರಿಸಲ್ಟ್. ಬರೀ ಗಿಡ ಕೊಂಡೋಗಿ ಹಾಕಿ ಎರಡು ತಿಂಗಳ ಇರೋದು ಆಮೇಲೆ ಹೋಗೋದು ಆ ತರ ಇಲ್ಲ, ಬಟ್ ಒಳ್ಳೆ ರಿಸಲ್ಟ್ ನೋಡಿ. ಯಾವ ಟೈಪ್ ಗಿಡ ಬೇಕು ಆ ಟೈಪ್ ಎಲ್ಲ ಟೈಪ್ ಸಹ ಗಿಡ ಅವೈಲೇಬಲ್ ಇದೆ. ಹಾಗೆ ಪಾಟ್ಸ್ ಗಳು ನೋಡಿ ವೀಕ್ಷಕರೇ, ಸ್ನೇಕ್ ಪ್ಲಾಂಟ್ ಇದು ಮನೆ ಒಳಗಡೆ ತುಂಬಾ ನಾನ್ ಸಹ ತಗೊಂಡೋಗಿದ್ದೇನೆ. ಈ ಸ್ಟ್ಯಾಚ್ಯೂಸ್, ಕ್ಲೇ ಪಾಟ್ಸ್ ಎಲ್ಲ ಇದೆ ವೀಕ್ಷಕರೇ. ನೋಡಿ ಸ್ನೇಕ್ ಪ್ಲಾಂಟ್ಸ್ ನೋಡಿ, ಇದು ನಿಮ್ಗೆ ಇಂಡೋರ್ ಪ್ಲಾಂಟ್, ನಿಮ್ಗೆ ಒಳ್ಳೆ ಬರ್ತದೆ, ಹೆಚ್ಚು ನೀರ್ ಹಾಕ್ಬೇಕು ಅಂತ ಇಲ್ಲ.
ಕರೆಂಟ್ ಬಂತ ನೋಡು ಮಲೇಶ.
ಗಿಡ ನೋಡ್ಬೇಕಾದ್ರೆ ಬರ್ಬೇಕು ಸಹ್ಯಾದ್ರಿ ನರ್ಸರಿಗೆ. ಒಳ್ಳೆ ತಳಿಯ ಗಿಡಗಳು, ಒಳ್ಳೆ ಕ್ವಾಲಿಟಿ ಗಿಡಗಳು. ಗಿಡಕ್ ನಾವು ಹಣ ಕೊಟ್ಟರು ಮೋಸನೇ ಇಲ್ಲ, ಅಂದ್ರೆ ಅಷ್ಟು ಒಳ್ಳೆ ಗಿಡಗಳು. ನಿಮ್ಗೆ ನಾನೊಂದು ಸಣ್ಣದೊಂದು ವಿಸಿಟ್ ತರ ಒಂದು ನಿಮ್ಗೆ ಮಾಡಿದ್ದು. ಸೊ ಮಲ್ಲಿಗೆ ಗಿಡ ಬಂದಾಗ ಬೇರೆ ಅದರ್ ಪ್ಲಾಂಟ್ಸ್ ಯಾವ್ದೆಲ್ಲ ಇದೆ, ಸೊ ಎಲ್ಲ ಪ್ಲಾಂಟ್ಸ್ ಅನ್ನ ತೋರಿಸ್ತಾ ಇದ್ದೇನೆ ವೀಕ್ಷಕರೇ.
ನಿಮ್ಗೆ ಯಾವ್ದಾದ್ರು ಗಿಡಗಳು ಬೇಕು ಅಂತಾದ್ರೆ ಕಾಲ್ ಮಾಡಿಬಿಟ್ಟು ಸಹ ಕೇಳ್ಬೋದು. ಅಲ್ಲಿ ನಾನು ಫಸ್ಟ್ ಆಲ್ರೆಡಿ ನಿಮಗೆ ನಾನು ಸಹ್ಯಾದ್ರಿ ನರ್ಸರಿದು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೇನೆ, ಜೀವನ್ಗೆ ಜೀವನ್ ಅಂತ. ಹಾಯ್, ಇವ್ ನನ್ಗೆ ಇವನ ಹತ್ರ ಕಾಲ್ ಮಾಡಿ ಕೇಳಿದ್ರೆ ಆಯ್ತು, ಎಲ್ಲ ಹೇಳ್ತಾನೆ. ಏತ್ ಮಲ್ಲಿಗೆ ದೈಕ್?
ಅಪ್ಪತ್ತೈದು.
ಹಾ, ಸಿಕ್ಸ್ಟಿ ಫೈವ್ ರುಪೀಸ್ ಅಂತೆ ವೀಕ್ಷಕರೇ. ಮಲ್ಲಿಗೆ ಗಿಡಕ್ಕೆ ರೇಟ್ ಎಷ್ಟು ಕೇಳ್ತಾ ಇದ್ರಲ್ಲ, ಸಿಕ್ಸ್ಟಿ ಫೈವ್ ರುಪೀಸ್ ತುಂಬಾ ಒಳ್ಳೆ ಉಂಟು. ನೀವು ಸಿಕ್ಸ್ಟಿ ಫೈವ್ ರುಪೀಸ್ ಕೊಟ್ರೆ ಸಹ ಅದು ನಿಮ್ಗೆ ವಿದಿನ್ ಫೈವ್ ಮಂತ್ ಅಲ್ಲಿ ನಿಮ್ಗೆ ನಿಮ್ಗೆ ಮನಸ್ಸಿದ್ರೆ ಅದ್ರದ್ದು ಮೂರ್ ಪಟ್ಟಷ್ಟು ಒಮ್ಮೆಲೆ ದುಡ್ಡು ತೆಗಿಬಹುದು. ಸೊ ಹಾಕಿದ ಬಂಡವಾಳಕ್ಕೆ ಮೋಸ ಇಲ್ಲದ ಕೃಷಿ ಅಂತ ಹೇಳಿದ್ರೆ ಅದು ಮಲ್ಲಿಗೆ ಕೃಷಿ ಮಾತ್ರ. ಸೊ ಅಷ್ಟೇ ಒಳ್ಳೆ ಗಿಡಗಳನ್ನು ಸಹ ದುಡ್ಡು ಕೊಟ್ಟರು ಅಷ್ಟು ಒಳ್ಳೆ ಕ್ವಾಲಿಟಿ ಗಿಡಗಳೆಲ್ಲೂ ಸಿಗೋದಿಲ್ಲ. ಸೊ ಅದನ್ನು ಕೊಡ್ತಾ ಇದ್ದಾರೆ ವೀಕ್ಷಕರೇ. ನಾನು ನಾನು ನಿಮ್ಗೆ ಒಂದು garden tour, Sahyadri garden tour ಅಂತ ಒಂದು ಮಾಡ್ತಾ ಇದ್ದೇನೆ ಇವತ್ತು. ಸೊ ಇದ್ರಲ್ಲಿ ನೋಡಿ, ನಿಮ್ಗೆ ನಿಮ್ಮ ಇಷ್ಟದ ಗಿಡಗಳು ಯಾವ್ದಾದ್ರು ಕಂಡ್ರೆ, ನನ್ಗಂತೂ ಎಂತ ಎಲ್ಲೋದ್ರು ಮಲ್ಲಿಗೆ ಕೃಷಿ ಮಾತ್ರ. ಸೊ ನಿಮಗೇನಾದ್ರೂ ಇಷ್ಟ ಇದ್ರೆ ನೋಡಿ, ಇವ ನನ್ನ ಮಗ ಎಲ್ಲಿ ಹೋದ್ರೆ ಸಹ ಬೌಲಿಂಗ್ ಅವನಿಗೆ, ಎಲ್ಲಿ ಹೋದ್ರೆ ಸಹ ಬೌಲಿಂಗ್. ತಾಯಿಗೆ ಕೃಷಿ ಹುಚ್ಚಾದ್ರೆ ಮಗನಿಗೆ ಕ್ರಿಕೆಟ್ ಹುಚ್ಚು. ಬುಷ್ ಪೆಪ್ಪರ್ ಇದೆ ವೀಕ್ಷಕರೇ, ನನ್ಗೆ ಜಾಗ ಇಲ್ಲ, ಇಲ್ಲಾಂದ್ರೆ ನಾನು ಬುಷ್ ಪೆಪ್ಪರ್ ಎಲ್ಲ ಪೆಪ್ಪರ್ಸ್ ಹಾಕ್ತಾ ಇದ್ದೆ. ನೋಡಿ ಮಲ್ಲಿಗೆ ಗಿಡ ಕೊಂಡೋಗ್ತಾ ಇದ್ದಾರೆ ನೋಡಿ, ಅದ್ರ ರೆಗ್ಯುಲರ್ ಪ್ಲೇಸ್ ಅದು.
ಅವ್ರು ಒಂದು ಪಾಟ್ ಚೇಂಜ್ ಮಾಡ್ತಾರೆ.
ಮಲ್ಲಿಗೆದನ ಮಲ್ಲ ಅದನ ದೈ.
ಹಾ, ಖಾಲಿ ಒಂಜಿ ತಿಂಗಳು ಅಲ್ಲ.
ಹಾ ನೋಡಿ, ಪಾಟಲ್ಲಿ ಹಾಕಿದ್ದು ಬರೀ ಒಂದೇ ತಿಂಗಳಲ್ಲಿ ಆದಂತ ಗಿಡನ ನಿಮ್ಗೆ ನಾನು ತೋರಿಸ್ತೇನೆ. ವಾವ್, ಇದೊಂದು ನೋಡಿ ಅಂತೆ. ಇದಕ್ಕೆ ರೇಟ್ ಸಹ ಹಾಗೆ ಉಂಟು. ಇದಕ್ಕೆ ನನ್ನದೇ ಕಣ್ಣುಂಟು, ಇದಕ್ಕೆ ಎನ್ನ ಕಣ್ಣುಂಡವ. ಆ ಮುಳ್ಳದ ದಾಲಾಪುಜಿ.
ಅಲ್ಲಣ್ಣ, ನೀವು ಬರೇ ಮಾತನ್ನ ಹೇಳೋದು, ಒಟ್ಟೆ ಕೆಲಸ ಇಲ್ಲ.
ನೋಡಿ ಹೇಗಿಡ್ತಾ ಇದ್ದಾರೆ ಅಂತ. ಟೋಟಲ್ ಏತ್ ಗಿಡ ಬೈದನ್ ಜೀವನ?
ಒಂಜರೆ ಸರ್.
ಹಾ, ಒಂದೂವರೆ ಸಾವಿರ ಗಿಡ ಬಂದಿದೆ ಅಂತೆ. ಸೊ ಬಂದಾಗ ಇದು ಮಲ್ಲಿಗೆ ಯಾವ ಗಿಡ ಒಂದು ಎರಡು ಕೊಂಡೋದ್ರೆ, ಮಲ್ಲಿಗೆ ಗಿಡ ಅಂತೂ ಕೊಂಡೋಗುವಾಗ ನೂರು ಈ ತರನೇ ಕೊಂಡೋಗ್ತಾರೆ. ಸೊ ಇದು ಒಂದೂವರೆ ಸಾವಿರ ನನ್ನ ಪ್ರಕಾರ ಹೆಚ್ಚು ದಿವಸ ಬರ್ಲಿಕ್ಕಿಲ್ಲ. ಯಾರಿಗೆಲ್ಲ ಅರ್ಜೆಂಟ್ ಉಂಟು, ಎಲ್ರು ಕೇಳ್ತಾ ಇದ್ರಲ್ಲ, ಸೊ ಎಲ್ರು ಯಾರಿಗೆಲ್ಲ ಇಮಿಡಿಯೇಟ್ ಗಿಡ ಬೇಕು ಬಂದು ಒಳ್ಳೊಳ್ಳೆ ಪ್ಲಾಂಟ್ ಅನ್ನ ಹೆಕ್ಕಿ ತಕೊಂಡೋಗಿ. ಸಿಕ್ಸ್ಟಿ ಫೈವ್ ರುಪೀಸ್ ಒಂದೊಂದು ಗಿಡಕ್ಕೆ ವರ್ತ್ ಮಾತ್ರ. ನೀವು ಬೇರೆ ಯಾವ ಗಿಡಕ್ಕೆ ಏನ್ ಹೇಳ್ತೀರಾ ಗೊತ್ತಿಲ್ಲ, ಮಲ್ಲಿಗೆ ಗಿಡಕ್ಕೆ ಮಾತ್ರ ವರ್ತ್. ನೀವು ಹಾಕಿದ ದುಡ್ಡಿಗೆ ಇಮಿಡಿಯೇಟ್ ನಿಮ್ಗೆ ರಿಸಲ್ಟ್ ಇದೆ. ನೋಡಿ ಎಲ್ಲ ಟೈಪ್ ಗಿಡಗಳಿದೆ ವೀಕ್ಷಕರೇ. ಇಷ್ಟು ಒಂದು ಲಾರ್ಜ್ ಪ್ಲೇಸ್ ಅಲ್ಲಿ ನನ್ಗೆ ಕಂಡ ಪ್ರಕಾರ ಮಂಗಳೂರಲ್ಲಿ ಇಷ್ಟು ದೊಡ್ಡ ನರ್ಸರಿ ನನ್ಗೆ ಗೊತ್ತಿಲ್ಲ. ಸೊ ಇಷ್ಟು ಅಷ್ಟೇ ಚೆನ್ನಾಗಿರೋ ಗಿಡಗಳು, ಅಷ್ಟೇ ಕ್ವಾಲಿಟಿ ಗಿಡಗಳೆಲ್ಲ ಇದೆ ನೋಡಿ. ನೀವು ನರ್ಸರಿಯ ಒಳಗಿಂದ ಹೀಗೆ ಬಂದ್ರೆ ಮಲ್ಲಿಗೆ ಗಿಡ ಎಲ್ಲಿದೆ ಅಂತ ಹೇಳಿದ್ರೆ ಡೈರೆಕ್ಟ್ ಬಂದ್ರೆ ಇದು ಪ್ಲಾಂಟ್ ಇದು ಅಪೋಸಿಟ್ ಅಲ್ಲಿ ಇದೆ ಮಲ್ಲಿಗೆ. ಇದು ಶಂಕರಾಪುರ ಮಲ್ಲಿಗೆ. ನಾನ್ ಹಾಕಿದ ಗಿಡ ಇದೇ ಗಿಡ. ಇವ್ರು ಬೇರೆ ಎಲ್ಲಿ ಕಡೆಯಿಂದ ಸಹ ಕಟ್ಟಿಂಗ್ಸ್ ತರ್ಸೋದಿಲ್ಲ, ಅವ್ರು ತರೋ ಒಂದೇ ಕಡೆಯಿಂದ ತರೋದು. ಸೊ ನಾನ್ ಹಾಕಿದ ಗಿಡನೇ ನಿಮ್ಗೂ ಸಹ ಸಿಗುದು. ಹ ಎಸ್ ಮತ್ತೆ ನೋಡಿ, ಇದೊಂದು ಬೊನ್ಸಾಯಿ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದೆ. ಎಡ್ಡೆ ಪೂ ಆತನತ ಕಾಂಡ ಒಂಜಿ ರೌಂಡ್ ಬತ್ತನ ಇಂಕೊಂಜಿ ಮಲ್ಲಿಗೆ ಲೈನ್ಗೆ ಬರ್ತಿದಿತ್ತು.
ಹ್ಮ್ ಹ್ಮ್
ನೋಡಿ ವೀಕ್ಷಕರೇ, ಪಾಟ್ ಅಲ್ಲಿ ಹಾಕಿದ್ದಾರೆ.
ಒಂಜಿ ತಿಂಗಳ
ಪಾಟ್ ಅಲ್ಲಿ ಹಾಕಿದ ಗಿಡ ನಿಮ್ಗೆ ಏನಾದ್ರೂ ಈಗ ತಂದ ತಕ್ಷಣ ಗಿಡ ಈಗ ನಿಮ್ಗೆ ದೊಡ್ಡದಾದದ್ದು ಗಿಡ ಬೇಕು ಅಂತ ಹೇಳಿದ್ರೆ ನೋಡಿ, ಒಂದು ತಿಂಗಳ ಗಿಡ ಸಹ ಉಂಟು. ಇದು ಪಾಟ್ ಅಲ್ಲಿ ಹಾಕಿದ್ರೆ ಸೊ ಇದಕ್ಕೆ ರೇಟ್ ಸ್ವಲ್ಪ ಜಾಸ್ತಿ ಇರ್ತದೆ. ಇದಕ್ಕೆ ತಕೊಂಡು ಆ ಇದಕ್ಕೆ ಒನ್ ಫಿಫ್ಟಿ ಪಾಟ್ ಅಲ್ಲಿ ಇದೆ.
ಒನ್ ಫಿಫ್ಟಿ.
ಮತ್ತೆ ಆಲ್ರೆಡಿ ಇದು ನಿಮ್ಗೆ ಇನ್ನು ಒಂದು ಮೂರು ತಿಂಗಳಿಗೆ ಆಗುವಾಗ ಒಳ್ಳೆ ಇಳುವರಿ ಕೊಡುವ ಟೈಮ್ ಆಗಿ ಬಂದಿದೆ ನೋಡಿ. ತುಂಬಾ ಗೆಲ್ಲುಗಳು ಬಂದಿದೆ ನೋಡಿ, ತುಂಬಾ ಗೆಲ್ಲುಗಳಿದೆ. ನನ್ನ ನನ್ನ ಮನೆಯಲ್ಲಿರೋ ಗಿಡ ಒಂದು ಬಾರ್ ಸ್ವಲ್ಪ ಇದೆ ಇನ್ನೊಂದು. ಇದಕ್ಕೆಲ್ಲ ವರ್ತ್ ವೀಕ್ಷಕರೇ, ಒನ್ ಫಿಫ್ಟಿ ಕೊಟ್ಟರೆ ಸಹ ನಿಮಗೆ ವರ್ತ್. ನಿಮಗೆ ಒಂದು ತಿಂಗಳ ಆರೈಕೆ ಇಲ್ಲೇ ಆಲ್ರೆಡಿ ಆಗಿದೆ, ಚೆನ್ನಾಗಾಗಿದೆ, ತುಂಬಾ ಹೆಲ್ದಿ ಉಂಟು. ನಾನು ಹೆಲ್ದಿ ಇಲ್ಲದಿದ್ರೆ ನಿಮಗೆ ತಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಸಾಮಾನ್ಯವಾಗಿ ನರ್ಸರಿಯಲ್ಲೆಲ್ಲ ಒಂದು ಒಂದೂವರೆ ತಿಂಗಳ ಗಿಡಗಳೆಲ್ಲ ನಿಮ್ಗೆ ಆಲ್ರೆಡಿ ನೋಡಿ ಈ ತರ ಇರ್ತದೆ ನೋಡಿ, ತುಂಬಾ ಈ ತರ ಇರ್ತದೆ.
ಸೊ ಸ್ಟಾರ್ಟಿಂಗ್ ಎಲ್ಲ ಅನ್ಸೋಪುಂಡು.
ಹೀಗೆ ಹೀಗೆ ಕೊಂಡೋಗಿ ಮಾಡೋದಕ್ಕಿಂತ ಆಮೇಲೆ ಸ್ವಲ್ಪ ದೊಡ್ಡದಾಗಿದ್ರೆ ನೋಡಿ ಹೆಲ್ದಿ ಉಂಟು, ತುಂಬಾ ಹೆಲ್ದಿ ಉಂಟು ಪ್ಲಾಂಟ್ಸ್. ಒನ್ ಫಿಫ್ಟಿ ಕೊಟ್ಟು ತಕೊಳ್ಳೋದಾದ್ರೆ ನಂದು ನೋಡಿ, ನಂದು ಮನೆಯಲ್ಲಿ ಮಗುಗಳು ಯಾವ ರೀತಿ ಇದೆ ನೋಡಿ, ಅದೇ ರೀತಿ ಇದೆ ನೋಡಿ ಮಗುಗಳು, ದೊಡ್ಡ ದೊಡ್ಡ ಮಗುಗಳು. ಸೊ ಒಳ್ಳೆ ಗಿಡ ಬಂದಿದೆ ವೀಕ್ಷಕರೇ, ಮಲ್ಲಿಗೆ ಗಿಡ. ಒಂದು ದಾದ ದೈ ಜೀವನ ಶೋ ಪ್ಲಾಂಟಾ
ವಾಟ್ ಅರೇಕನಾಗ್ತ
ಅರಕನ ಟಾಪ್ ಜದ ಜಸ್ಟ್ ಶೋ
ಆಪುಂಡು ಗಿಡ್ಡ ಸಾಧಾರಣ ಒಂಜಿ ಆಜಿ ಫೀಟ್ ಎತ್ತರ ಬರ್ತದೆ.
ಅಂದ ಯಾಂಕೋ ನನಗಿತ್ತು ಜಮರಾಣಿ ಏತ್ ಸಮಯ ಡಾಪು ಮುಂದೆ ಆ ಮೂಜು ವರ್ಷ ಯಾಮರಣಿಕೊಂದು ಸೈಗನತ ವೆಡ್ಡೆ ಉಂಡತ.
ಹಾಂ, ಇತ್ತುನ ಮೂಜಿ ವರ್ಷ. ಅವು ಎಂಟು ಬೆಸ್ಟ್ ಅಲ್ಲ ಬೊಕ ಅವು ಅಂಬಡೆ ಕಶಿತ ಇರ ಬಿರೌಡು.
ಆ ಒಂದು ನೋಡಿ ಕಶಿ ಅಂಬಡೆ ಗಿಡ ಅಂತೆ. ನಿಮ್ಗೆ ನಾನು ಪಾಟ್ ತೋರಿಸ್ತೇನೆ ವೀಕ್ಷಕರೇ. ತುಂಬಾ ಪಾಟ್ಸ್ಗಳು ನೀವು ಹಾಕುವಾಗ, ಮಲ್ಲಿಗೆ ಗಿಡ ಹಾಕುವಾಗ ಒಳ್ಳೆ ಪಾಟಿಗೆ, ದೊಡ್ಡ ಪಾಟಿಗೆನೆ ಹಾಕಿ. ಪಾಟ್ಗಳ ದೊಡ್ಡ ಸಂಗ್ರಹಣೆ ಇದೆ ಇಲ್ಲಿ ನೋಡಿ. ಮೆನ್ಯೂರ್ಗಳು ನೋಡಿ, ನಾನ್ ನಿಮ್ಗೆ ಹೇಳುವಂತ ಮೆನ್ಯೂರ್ ಸಹ ಇಲ್ಲಿ ಇದೆ ನೋಡಿ. ಆಪಲ್ ಪಾಟ್ ನಾನು ಮನೆ ಒಳಗಡೆ ಇಟ್ಟಿದ್ದೇನೆ, ಅದ್ರಲ್ಲಿ ಆಪಲ್ ಪಾಟ್.
ನೋಡಿ, ನನ್ನ ಮನೇಲಿ ಇರೋದು ಇಷ್ಟು ದೊಡ್ಡ ಪಾಟ್ ಕಾಣ್ಬೇಕು. ಹೌದು ನೋಡಿ, ಪಾಟ್ ಇದು ರೇಟ್ ಇಲ್ಲಿ ಹಾಕಿದ್ದಾರೆ. ಟೆನ್ ಇಂಚಿಗೆ ಸಿಕ್ಸ್ಟಿ ರುಪೀಸ್, ಟ್ವೆಲ್ ಇಂಚಿಗೆ ಹಂಡ್ರೆಡ್ ರುಪೀಸ್, ಫೋರ್ಟೀನ್ ಇಂಚಿಗೆ ಒನ್ ಫಾರ್ಟಿ, ಸಿಕ್ಸ್ಟೀನ್ ಇಂಚಿಗೆ ಟೂ ಟ್ವೆಂಟಿ. ಹಾಗೆ ಜನತಾ, ಇದು ನನ್ನ ಮನೇಲಿರೋದು ಜನತಾ ಬ್ರ್ಯಾಂಡ್, ಒಳ್ಳೆ ಇರ್ತದೆ ಅದು. Four inch fifteen, six inch twenty, eight inch forty, ten inch seventy, twelve inch ninety, fourteen inch one forty, sixteen inch two twenty, eighteen inch three fifty, twenty inch four fifty. ನನ್ನ ಹತ್ರ ಇರೋದು ಟ್ವೆಂಟಿ ಇಂಚ್ ಕಾಣಬೇಕು ಫೋರ್ ಫಿಫ್ಟಿದು. ಸೊ ಒಳ್ಳೆ ಪಾಟ್ ಇದೆ. ಯಾರು ಪಾಡ್ದಿನ ಏತ್ ಇಂಚಿದ ಪಾಟ್ ಜೀವನ?
Twenty inches.
Twenty inch ಆತಾ? ಡ್ರ್ಯಾಗನ್ ದೈ ಬೈದನ
ಹಾಂ, ಡ್ರ್ಯಾಗನ್ ಅವು ರೆಡ್ ಇಜ್ಜಿ, ವೈಟ್.
ವೈಟಾ?
ಒಂದು ರೆಡ್ ಮಾತ್ರ, ಸಾರಿ ವೈಟ್ ಇಜ್ಜಿ.
ಹೊಸತು ಬತ್ತಿನ ಈ ಬರ್ಕೊಂಡು ಬಂದಿದ್ದ ಹೊಸತು ಬೈಜ.
ಅದ ದುಂಬುದನ್
ನೋಡಿ, ನಾನು ಹಾಕಿದ ಪಾಟ್ ಇದು. ಇದು ಟ್ವೆಂಟಿ ಇಂಚ್ ಆತಾ?
Twenty inch.
Twenty inch. ಇಷ್ಟು ದೊಡ್ಡ ಪಾಟಲ್ಲಿ ಹಾಕಿದ್ರೆ ನಿಮ್ಗೆ ಒಂದು ಐದು ವರ್ಷಕ್ಕೆ ಅಡ್ಡಿ ಇಲ್ಲ ವೀಕ್ಷಕರೇ. ಅನ್ನಪೂರ್ಣ ಸ್ಟಾಕ್ ಅಲ್ಕೊಂಡು ಅಲ್ಪಾನ ಖಾಲಿಯಾ ಬರ್ತದೆ ಮಾತ್ರ, ತರ್ತಾರೆ ಅವರು ಆಯ್ತಾ?
ಅನ್ನಪೂರ್ಣ ಖಾಲಿ
ನಾಳೆ ಬರ್ತದಂತೆ. ಬಾಸ್ ಒಳಗೆ ಕೂತಿದ್ದಾರೆ, ಬಾಸ್ ಒಳಗೆ ಕೂತಿದ್ದಾರೆ, ಬಾಸ್ ಹೋಗಿದ್ದಾರೆ.
ಬಾಸ್ ಹೋಗಿದ್ದಾರೆ ಶನಿವಾರದ ಲೆಕ್ಕ.
ನೋಡಿ, ಇದು ತೌಸಂಡ್ ಫೋರ್ ಹಂಡ್ರೆಡ್ ಇದು ಪಾಟ್ ಇದೆ, ದೊಡ್ಡ ಪಾಟ್ ಇದೆ. ಹಾಕಿದ್ರೆ ಇದ್ರಲ್ಲಿ ಒಂದು ಆ ಇದೊಂದು ಇದ್ರಲ್ಲಿ ನನ್ನ ಮಗ ಸಹ ಕೂತ್ಕೊಳ್ಬೋದು ಅಂತ ಅಷ್ಟು ದೊಡ್ಡದುಂಟು. ಇದ್ರಲ್ಲೆಲ್ಲ ಹಾಕಿದ್ರೆ ತುಂಬಾ ಒಳ್ಳೇದು ಬರ್ಬೋದು ಗಿಡ. ಒಂದು ಹತ್ತು ವರ್ಷಕ್ಕೆ ಮಂಡೆ ಬೆಚ್ಚ ಇಲ್ವಾ ಅಂತ. ಮಣ್ಣು ಸಹ ಒಂದು ಇದಕ್ಕೇನೆ ಮೂರು ಗೋಣಿ ಬೇಕಾಗ್ಬೋದು, ಮೂರು ನಾಲ್ಕು ಗೋಣಿ. ನೋಡಿ, ಫ್ರೂಟ್ಸ್ ಇದೆಲ್ಲ ಗಿಡ ಇಲ್ಲಿದೆ. ಪರ್ಪಲ್ ಲೋಟಸ್ ನೋಡಿ. ವಾವ್, ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಂದು ಸಾಮಾನ್ಯ ಇಂಡೋರ್ ದೀಪನ ಫುಲ್ ಇಂಡೋರ್ ಅಲ್ಲಿ ಇಡುವಂತದ್ದು ಸಿರಾಮಿಕ್ ಪಾಟ್ಸ್.
ಫುಲ್ ಇಂಡೋರ್ ಪೂರ.
ನಾನು ಅದೇ ಹೇಳುದು, ಎಲ್ಲ ಕಲೆಕ್ಷನ್ಸ್ ಇಲ್ಲಿ ಒಂದೇ ಒಂದು ಸೂರಿನಡೆಗೆ ನಿಮ್ಗೆ ಸಿಗ್ತದೆ ಏನೆಲ್ಲ ಬೇಕು. ಸೊ ಯಾರಿಗೆಲ್ಲ ಪಾಟ್ಸ್ ಇದ ಅವಶ್ಯಕತೆ ಉಂಟು ಎಲ್ಲ ತಗೊಳ್ಳಿ ವೀಕ್ಷಕರೇ.
ಇದು ಯಾವ್ದು ರೇಟ್ ಅದರಲ್ಲಿ? ಇದು ಯಾವ್ದು ರೇಟ್?
ಸರಿ.
ಹಾಂ,
It already ಓಲ್ ಆದೆ ಬತ್ತು ಕೂಡ.
ಹಾ, ಆಲ್ರೆಡಿ ಹೌದು.
ಹಾ, ಓಲ್ ಆಲ್ರೆಡಿ ಇದೆ ಅದರಲ್ಲಿ. ತುಂಬಾ ಚೆನ್ನಾಗಿದೆ ಕಲರ್. ಅಲ್ಲಿ ನೋಡಿ, ಮೇಡಮ್ ಕೈಯಲ್ಲಿ ಒಂದು ಬ್ರೌನ್ ಕಲರ್ ಇದೆ. ತುಂಬಾ ಜಾಗ್ರತೆ ಇರ್ಬೇಕು ಮಾತ್ರ ಅಲ್ಲ, ಒಂದು ಪ್ಲೇಸ್ ಅಲ್ಲಿ ಇಟ್ರೆ ಗಡಿ ಗಡಿ ತೆಗಿಬಾರ್ದು.
ಇಲ್ಲ ಇಲ್ಲ, ಇಂಡೋರಿಗಾದ್ರೆ ಒಳ್ಳೇದ ಬರ್ತದೆ ಎಂತ ಆಗುದು.
ಹಾ ನೋಡಿ ವೀಕ್ಷಕರೇ, ನನ್ಗೊಂದು ಸ್ಪೆಷಲ್ ಆಗಿರೋದು ಜೀವನ ಏನಾದ್ರು ಕರ್ದ ಅಂತ ಹೇಳಿದ್ರೆ ನನ್ಗೆ ಬರೀ ಕೈಯಲ್ಲಿ ಒಂದ್ ದಿವ್ಸ ಕಳ್ಸಿಲ್ಲ. ಸೊ ಇವಾಗ ನಂಗೊಂದು ಇಂಡೋರ್ ಪ್ಲಾಂಟ್ ಹಾಕಿ ಕೊಡ್ತೇನೆ ಮೇಡಮ್ ಬನ್ನಿ ಅಂತ ಹೇಳಿದ. ಬಟ್ ತುಂಬಾ ಎಕ್ಸ್ಪೆನ್ಸಿವ್ ಪಾಟ್ ನನ್ಗೆ ಕೊಡ್ತಾ ಇದ್ದಾನೆ. ನಂಗೆ ಬೇಡ, ಒಂದು ಸಾಕು ಅಂತ ಹೇಳ್ತಾ ಇದ್ದೇನೆ ನಾನು.
ಇಡಿ, ಹಾಗೆ ಮತ್ತೆ ನೆಟ್ಟು ಕೊಡು. ಅಲ್ಲ, ನೆಟ್ಟು ಪಾತ ನೆಟ್ಟು ತಾ ಹೋಗು.
ತುಂಬಾ thanks.
ಹಾ.
ಜೀವನ ಕೊಡುಗೆ ನನ್ಗೆ ರಮೇಶ್ ಅಣ್ಣನ ಇದ್ರಿಂದ ಜೀವನ ಯಾವಾಗ್ಲೂ ನಂಗೆ, ರಮೇಶ್ ಅಣ್ಣ ಜೀವನ್ ಯಾವಾಗ್ಲೂ ನಂಗೆ ಸಪೋರ್ಟ್ ಮಾಡ್ತಾ ಇರೋರು. ಸೊ
ಹೋಗಿ ನಾಳೆ ಕಂಪ್ಲೇಂಟ್ ಕೊಟ್ಟು ಪೂರ್ತಿ ಹೋಗಿ.
ತುಂಬಾ ಒಳ್ಳೆ ಇಂಡೋರ್ ಪ್ಲಾಂಟ್ ಅನ್ನ ಕೊಡ್ತಾ ಇದ್ದಾರೆ. ತುಂಬಾ thanks Jeevan ಮತ್ತೆ ಸಹ್ಯಾದ್ರಿ ನರ್ಸರಿಯ ಮಾಲಕರಾದಂತಹ ಆ ರಮೇಶ್ ಅಣ್ಣನಿಗೆ. ಇವತ್ತು ನಾನೇನಾದ್ರೂ ಒಂದು ಕೃಷಿಕೆ ಆಗಿದ್ದೇನೆ ಅಂತ ಹೇಳಿದ್ರೆ ಮೇನ್ಲಿ ಅದಕ್ಕೆ ರಮೇಶ್ ಅಣ್ಣ ಜೀವನ್ ಎಲ್ಲ ತುಂಬಾ ಕಾರಣ. ಯಾಕೆ ಅಂತ ಹೇಳಿದ್ರೆ ನಂಗೆ ಎ ಬಿ ಸಿ ಡಿ ಗೊತ್ತಿಲ್ಲ ಕೃಷಿಯ ಬಗ್ಗೆ. ಅದೊಂದು ಗಿಡ ಕೊಂಡೋಗಿ ಅಂತ ಆ ಟೈಮ್ ಅಲ್ಲಿ ಹೇಳಿ ಬರೀ ಗಿಡ ಕೊಟ್ಟದ್ದು ಮಾತ್ರ ಅಲ್ಲ, ಅದಕ್ಕೆ ನನ್ಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ಏನ್ ಸಾಕ್ಬೇಕು, ಯಾವ ರೀತಿ ಸಾಕ್ಬೇಕು ಅಂತ. ಸೊ ಸಕ್ಸಸ್ಫುಲ್ ಆಗಿ ನಾನೊಂದು ಒಳ್ಳೆ ಕೃಷಿಕೆ ಆಗ್ಬೇಕು ಅಂತ ಆದ್ರೆ ಇವರ ತುಂಬಾ ಸಪೋರ್ಟ್ ಇದೆ. ಸೊ ನಿಮ್ಗೆ ನೋಡಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ ವೀಕ್ಷಕರೇ, ಸಹ್ಯಾದ್ರಿ ನರ್ಸರಿ. ಅದ್ರಲ್ಲಿ ಕರೆಕ್ಟ್ ನೀವು ನೋಡಿದ್ರೆ ಅದ್ರಲ್ಲಿ ನಾನು ಇದನ್ನೇ ತಮ್ನೇಲ್ ಹಾಕ್ತೇನೆ. ಯಾರಿಗೆಲ್ಲ ಏನೆಲ್ಲ ಗಿಡ ಬೇಕು ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಪಾರ್ಸೆಲ್ ಹಾಕುವಂತದ್ದು ಏನಾದ್ರೂ ಫೆಸಿಲಿಟಿ ಇದ್ರೆ ಅವ್ರು ಹಾಕ್ತಾರೆ.
ಆಯ್ತು, ಎಲ್ಲ ನಂಬರ್ ಪಾಡ್ದು ಬಿಡ್ಲೆ.
ಗೊತ್ತಾಯ್ತು ನಿನ್ನ?
ಅದನ್ನ ಗೊತ್ತು ಅದು ಗಡಿ ಗಡಿ ಫೋನ್ ಅಂತ.
ಆಯ್ತಾಯ್ತು, ನಾನು ಜೀವನ್ದು ನಂಬರ್ ಹಾಕ್ತೇನೆ.
ಅದು ಇಡೀ ನಾಳೆ ರೇಟ್ ಹಾಕ್ತೇನೆ, ನಾನು ಹೋಗ್ತೇನೆ.
ಶನಿವಾರ ಬೇಗ ಬಾರ, ಶನಿವಾರ ಬೇಗ ಬಾರ
ಹಾಂ. ಇಜ್ಜಿ ಇಜ್ಜಿ, ಎಂಕ ಎನ್ನ ಅಕ್ಕನ ಇನಿ ಬಾಲೆದ ತೊಟ್ಟಿಲ್ ಬಾಲೆ.
ಅಂತ.
ಹಾ, ಪೊಣ್ಣು ಬಾಲೆ.
ಓ ಮಾಮಾಯನ
ಮಂಗಳದೇವಿಗೆ ಪರಕೆ ಬಂದದ್ದು.
ಅಂದ ಸ್ವಂತಕ್ಕನ?
ಹ್ಮ್.
ಓ ಹಾ, ರಡ್ನೆತನ
ಆಣು ಬಾಲೆ ಅದಿತ್ತುಂಡು. ಪೊಣ್ಣು ಆವಡೊಂದು ಮಂಗಳದೇವಿಗೆ ರಡ್ಡನೇ ಪೊಣ್ಣು ಆವಡೊಂದು ಮಂಗಳದೇವಿಗೆ ರಂಗ ಪೂಜೆ ಬಂದದ್ದು.
ಅಂದಯ್ಯ. ಯಾನ್ ಅಪ್ಪಕನೆ ಗೊತ್ತಿದ್ದು ಯಾನ್ ಒಂಜಿ ಅಂಚನೆ ಟ್ರೈ ಮಂದ ಒಂಜಿ ಪೊಣ್ಣು ಬಾಲೆ ಅವಳು.
ಹ್ಮ್.
ಆ ಹಾ
ಭಟ್ರೆಡ ಕೇಂಡ ಎಂಕುಲು ಸುರುವೆ ಈ ಸರ್ತಿಲ ಆಣೆ ಎಂದು ತೋಜುಂಡು ಪಂಡೆ.
ಹಾ
ಐದು ಬೊಕ್ಕ ಸೀದಾ ಮಂಗಳದೇವಿಗೆ ಪೋದು ಎಂಚಾಂಡಲ ಒಂಜಿ ಪೊಣ್ಣು ಬಾಲೆ ಕೊರಡಮ್ಮ ಅಂದ್ ರಂಗಪೂಜೆ ಕೊರ್ಪೆ ಅಂದ್ ಪಂಡೆ.
ಪರಕೆ ನಿಜವಾದ್ಲೆ ಪೊಂಜೋಕ್ಲು ಒಂಜಿ ಇಲ್ಲ ಬೋಡಿಯ
ಅಂದ್ ಎಂಕಲ್ನ ಆಲ್ ಒರ್ತಿಯೇ ಪೊಣ್ಣು.
ಅಕ್ಕನ.
ಅಕ್ಕ ಅಕ್ಕ ಒರ್ತಿಯೇ ಪೊಣ್ಣು, ರಡ್ಡ್ ಆಣ್.
ಓ ಅಕ್ಕ.
ಅಕ್ಕ ಒರ್ತಿ ಪೊಣ್ಣು. ಬೊಕ ಕುಟುಂಬಡ್ ಏರೆಗ್ಲ ಪೊಣ್ಣು ನಿಜ್ಜ.
ಆ ಫ್ಯಾಮಿಲಿ ಗ್ರೋತ್ ಆಪುಜತೆ ನಮ್ಮ ಟೆನ್ಷನ್ ಅದ.
ದೊಡ್ಡಮ್ಮ ದೊಡ್ಡಮ್ಮ ಅಂದ್ ದೊಡ್ಡಮ್ಮ ಚಿಕ್ಕಮ್ಮ ಪೂರ ಆಣುಲೆ.
ಹಾ
ಉಂಗ್ರ ತೆಗಿಯಮ್ಮ, ಕಲ್ಲ ಬರ್ತದೆ ಉಂಗ್ರ ಕಾಯ್ತದೆ.
ನೋಡಿ, ಬರೀ ನನ್ಗೊಂದು ಬೇಕಾಬಿಟ್ಟಿಯಾಗಿ ಕೊಡ್ಲಿಲ್ಲ, ತುಂಬಾ ಚೆನ್ನಾಗಿ ಇದು ಮಾಡಿ ಕೊಟ್ಟಿದ್ದಾರೆ. ಸೊ ನಾನು ಆಲ್ರೆಡಿ ಲಾಸ್ಟ್ ಟೈಮ್ ನಾನೊಂದು ಹತ್ತು ಹದಿನೈದು ಸಾವಿರದ ಒಂದು ಗಿಡ ಕೊಂಡೋಗಿದ್ದೇನೆ ಆಪಲ್ ಪಾಟ್ ಅಲ್ಲಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಇದೆ. ಮನೆ ಒಳಗಡೆ ಹೋಗುವಾಗ್ಲೇ ನನ್ಗೆ ತುಂಬಾ ಫೀಲ್ ಕೊಡ್ತದೆ ಅದು. ಈಗ ಅದ್ರದ್ದು ಇದು ಬ್ರಾಂಚಸ್ ಬಿಟ್ಟು ಕಿಟಕಿ ಆಗ್ತಿದೆ ನಂದು ಎಲ್ಲ ಇಂಡೋರ್ ಪ್ಲಾಂಟ್ಸ್ ಎಲ್ಲ.
Thanks ಅವ.
ತುಂಬಾ thanks,
Bye bye.
ತುಂಬಾ thanks, ತುಂಬಾ thanks Ramesh ಅಣ್ಣ. Thanks ಬಾನ ನಿಖಿಲ thanks.
ಆವು ಆವು. ಹಾ.
ನೋಡಿ, ತುಂಬಾ ಖುಷಿಯಿಂದ ನಾನು ಮನೆಗೆ ಬರ ಮಾಡ್ಕೊಳ್ತಾ ಇದ್ದೇನೆ ನನ್ನ ಇಂಡೋರ್ ಪ್ಲಾಂಟ್ಸ್ ಅನ್ನ. ನೋಡಿ ವೀಕ್ಷಕರೇ, ತುಂಬಾ thanks. ಆಯ್ತಾ, ನನ್ಗೆ ಒಂದು ಜೀವನ್ ಮತ್ತೆ ರಮೇಶ್ ಅಣ್ಣನ ಒಂದು ಗಿಫ್ಟ್. Thank you. ನೋಡಿದ್ರಲ್ಲ ವೀಕ್ಷಕರೇ ನನ್ನ ಇವತ್ತಿನ ಈ ವಿಡಿಯೋ. ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಮಲ್ಲಿಗೆ ಗಿಡ ಬಂದಿದೆ. ಸೊ ಮಲ್ಲಿಗೆ ಗಿಡ ಯಾರಿಗೆಲ್ಲ ಅಗತ್ಯ ಇದೆ, ತುಂಬ ಜನರು ಕಾಯ್ತಾ ಇದ್ದಂತ, ತುಂಬ ನಿರೀಕ್ಷೆಯಿಂದ ಕಾಯ್ತಾ ಇದ್ದಂತ ಮಲ್ಲಿಗೆ ಗಿಡ ಬಂದಿದೆ. ಸೊ ಎಲ್ರಿಗೆ ಯಾರಿಗೆಲ್ಲ ಬೇಕು ಮಲ್ಲಿಗೆ, ಸೊ ಬಂದು ತಗೊಂಡು ಹೋಗ್ಬೋದು. ವೀಕ್ಷಕರೇ, ನಿಮಗೋಸ್ಕರ ನಾನು ಸ್ಪೆಷಲ್ ಆಗಿ ಈ ವಿಡಿಯೋ ಮಾಡಿದೆ. ಕಾಲ್ ಬಂದ ತಕ್ಷಣ ಓಡಿಕೊಂಡು ಬಂದಿದ್ದೇನೆ ನಿಮಗೋಸ್ಕರ. ಸೊ ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube ಚಾನೆಲನ್ನು subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.